ನಮಸ್ಕಾರ, welcome to Yo T V Kannada. ನೀವು ಉದ್ಯೋಗಿ ಅಥವಾ ಭವಿಷ್ಯ ನಿಧಿಯ ಚಂದಾದಾರರಾಗಿದ್ರೆ ನಿಮಗೆ ಒಂದು ಗುಡ್ ನ್ಯೂಸ್ ಇದಾಗಿದೆ. ತುರ್ತು ಸಂದರ್ಭದಲ್ಲಿ ನಿಮಗೆ ಇದ್ದಕ್ಕಿದ್ದಂತೆ ಹಣದ ಅಗತ್ಯವಿದ್ರೆ ಪಿಎಫ್ ಹಣವನ್ನ ಹೇಗೆ ಹಿಂಪಡೆಯಬೇಕು ಎಂಬುದು ಈಗಾಗಲೇ ಕೆಲವರಿಗೆ ಪ್ರಶ್ನೆಯಾಗಿತ್ತು. ನಿಮ್ಮದೇ ಪಿಎಫ್ ಫಂಡ್ ಪಡೆಯಬೇಕಾದ್ರೆ ಅರ್ಜಿ ಸಲ್ಲಿಸುವಾಗ ಕೆಲವು ಆನ್ಲೈನ್ ನಲ್ಲಿ ಅಡಚಣೆಗಳು ಕೂಡ ಕಂಡು ಬರ್ತಿದ್ವು. ಆದ್ರೆ ಈಗ ಸರ್ಕಾರಿ ಹಾಗೂ ಖಾಸಗಿ ಉದ್ಯೋಗಿಗಳಿಗೆ ಕೇಂದ್ರ ಸರ್ಕಾರ ದೊಡ್ಡದೊಂದು ಖುಷಿ ಸುದ್ದಿ ನೀಡಿದೆ. ಈಗ ನೀವು ಪಿಎಫ್ ಖಾತೆಯಿಂದ ಹಣವನ್ನ ಹಿಂಪಡೆಯಬಹುದು ಮತ್ತು ನಿಮ್ಮ ಅಗತ್ಯದ ಸಮಯದಲ್ಲಿ ಅದನ್ನ ಬಳಸಿಕೊಳ್ಳಬಹುದು. ಸುಲಭ ಹಾಗೂ ಸರಳವಾಗಿ ನಿಮ್ಮ ಪಿಎಫ್ ಫಂಡ್ ಅನ್ನ ಪಡೆಯಬಹುದು. ಹೇಗೆ ಅಂತೀರಾ? ಈ ಒಂದು ಕಾರ್ಡ್ ಅನ್ನ ಕೇಂದ್ರ ಸರ್ಕಾರ ನೀಡಲು ಇದೀಗ ಮುಂದಾಗಿದೆ. ಹೌದು ವೀಕ್ಷಕರೇ, ನೀವು ಇದ್ದಕ್ಕಿದ್ದಂತೆ ಪಿಎಫ್ ನಲ್ಲಿನ ಸ್ವಲ್ಪ ಹಣವನ್ನ ಹಿಂಪಡೆಯಬೇಕಾದ್ರೆ ಈ ಮೊದಲು ವೈದ್ಯಕೀಯ ತುರ್ತು ಸ್ಥಿತಿ ಅಥವಾ ಗೃಹ ಸಾಲವನ್ನ ಮರುಪಾವತಿಸಲು ನಿಮಗೆ ಹಣದ ಅಗತ್ಯವಿದ್ರೆ ಅಂತಹ ಕೆಲವು ಕಾರಣಗಳನ್ನ ನೀಡಿ ನಿಮ್ಮ ಪಿಎಫ್ ಹಣವನ್ನ ನೀವು ಹಿಂಪಡೆಯಬಹುದಾಗಿತ್ತು. ಆದ್ರೆ ಈಗ ಬಂದಿರುವ ಮಾಹಿತಿಯು ನಿಮಗೆ ತುಂಬಾ ಪ್ರಯೋಜನಕಾರಿಯಾಗಲಿದೆ. ಇಪಿಎಫ್ಒ ಚಂದಾದಾರರು ಇನ್ಮೇಲೆ ಬಹಳ ಸುಲಭವಾಗಿ ಪಿಎಫ್ ಹಣವನ್ನ ವಿತ್ಡ್ರಾ ಮಾಡಿಕೊಳ್ಳಬಹುದು. ಇದಕ್ಕಾಗಿ ಕೇಂದ್ರ ಸರ್ಕಾರ ಮೊಬೈಲ್ ಆಪ್ ಮತ್ತು ಡೆಬಿಟ್ ಕಾರ್ಡ್ ಸೌಲಭ್ಯವನ್ನ ಉದ್ಯೋಗಿಗಳಿಗೆ ನೀಡಲಿದೆ ಎಂಬ ಮಾಹಿತಿ ಬಂದಿದೆ. ಆದ್ರೆ ಪಿಎಫ್ ಫಂಡ್ ಅನ್ನ ಡ್ರಾ ಮಾಡಿಕೊಳ್ಳುವಾಗ ಕೆಲವು ಷರತ್ತುಗಳನ್ನ ಇಲ್ಲಿ ತಿಳಿಸಲಾಗಿದೆ. ಪಿಎಫ್ ಅಕೌಂಟ್ನಿಂದ ಎಷ್ಟು ಹಣವನ್ನ ವಿತ್ಡ್ರಾ ಮಾಡಬಹುದು ಎಂಬ ಪ್ರಶ್ನೆಗಳು ಸಹಜವಾಗಿ ಬರುತ್ತವೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಸಚಿವ ಮನ್ಸುಖ್ ಮಾಂಡವಿಯಾ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇಪಿಎಫ್ಒ ತನ್ನ ವ್ಯವಸ್ಥೆಯಲ್ಲಿ ಗಮನಾರ್ಹ ಬದಲಾವಣೆಯನ್ನ ತರುತ್ತಿದೆ. ಪಿಎಫ್ ಚಂದಾದಾರರಿಗೆ ಅಂದ್ರೆ ಉದ್ಯೋಗಿಗಳಿಗೆ ಅನುಕೂಲ ಮಾಡಿಕೊಡಲು ಹೊಸ ಹೊಸ ಪರಿಕಲ್ಪನೆಗಳನ್ನ ಜಾರಿಗೆ ತರಲಾಗ್ತಿದೆ. ಅದೇ ರೀತಿ ಪಿಎಫ್ ಹಣವನ್ನ ಎಟಿಎಂನಲ್ಲಿ ವಿತ್ಡ್ರಾ ಕೂಡ ಮಾಡಿಕೊಳ್ಳಬಹುದು. ಈ ವ್ಯವಸ್ಥೆ ಈ ವರ್ಷದ ಮೇ ಅಥವಾ ಜೂನ್ ತಿಂಗಳಿನಿಂದ ಜಾರಿಗೆ ಬರಲಿದ್ದು, ಇಪಿಎಫ್ಒ ಮೊಬೈಲ್ ಆಪ್ ಮತ್ತು ಡೆಬಿಟ್ ಕಾರ್ಡ್ ಸೌಲಭ್ಯವನ್ನ ಒದಗಿಸಲು ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ಮನ್ಸುಖ್ ಮಾಂಡವಿಯಾ ಅವರು ಹೇಳಿಕೆ ನೀಡಿದ್ದಾರೆ. ಈಗಾಗಲೇ ಇಪಿಎಫ್ಒದ ಸಂಪೂರ್ಣ IT ವ್ಯವಸ್ಥೆಯನ್ನ ಅಪ್ಡೇಟ್ ಮಾಡುವ ಕೆಲಸ ನಡೆಯುತ್ತಿದೆ. ಈ ತಿಂಗಳ ಅಂತ್ಯದ ವೇಳೆಗೆ E P F O two point O upgrade ಕೆಲಸ ಪೂರ್ಣಗೊಳ್ಳಲಿದೆ ಎಂಬ ನಿರೀಕ್ಷೆ ಕೂಡ ಇದೆ. ಆದ್ರೆ E P F O three point O update ಉದ್ಯೋಗಿಗಳಿಗೆ ಬ್ಯಾಂಕಿಂಗ್ ಸೌಲಭ್ಯಗಳನ್ನ ನೀಡುತ್ತದೆ. ಅದಲ್ಲದೆ ಎಲ್ಲಾ ವ್ಯವಸ್ಥೆಯನ್ನ ಇದು ಸೆಂಟ್ರಲೈಸ್ ಮಾಡಲಿದ್ದು, ಎಲ್ಲಾ ಕೆಲಸಗಳು ಒಂದೇ ಕಡೆಯಿಂದ ಆಗಲಿವೆ. ಜೊತೆಗೆ ವಿತ್ಡ್ರಾ, ಕ್ಲೈಮ್ ಸೆಟಲ್ಮೆಂಟ್ ಪ್ರಕ್ರಿಯೆ ಮತ್ತಷ್ಟು ಸರಳವಾಗಲಿದೆ. ಇದರಿಂದ ಇಷ್ಟು ದಿನ ಪಿಎಫ್ ಹಣವನ್ನ ವಿತ್ಡ್ರಾ ಮಾಡಲು ಪರದಾಡುತ್ತಿದ್ದ ಜನರಿಗೆ ಭಾರಿ ಅನುಕೂಲ ಆಗಲಿದ್ದು, ಕ್ಷಣಾರ್ಧದಲ್ಲಿ ಬ್ಯಾಂಕಿಂಗ್ನಿಂದ ಹಣ ಡ್ರಾ ಮಾಡಿದಂತೆ ಪಿಎಫ್ ಅಮೌಂಟ್ ಅನ್ನ ಡ್ರಾ ಮಾಡಿಕೊಳ್ಳಬಹುದು ಎಂದು ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಇದೊಂದು ಉಪಯುಕ್ತ ಮಾಹಿತಿಯಾಗಿದೆ. ಇಪಿಎಫ್ಒ ಚಂದಾದಾರರು ಎಟಿಎಂಗಳ ಮೂಲಕ ತಮ್ಮ ಪಿಎಫ್ ಹಣವನ್ನ ಹಿಂಪಡೆಯಲು ಇನ್ನೂ ಚಿಂತಿಸಬೇಕಾಗಿಲ್ಲ. ಸುಲಭವಾಗಿ ಹಣವನ್ನ ಡ್ರಾ ಮಾಡಿಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.